ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ ಜ್ಞಾನಕಾಶಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ಒಂಬತ್ತನೇ ತರಗತಿಯ ರೇಖೆಗಳು ಮತ್ತು ಕೋನಗಳು ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದ ಹಾಗೆ ಸಬ್ ಟಾಪಿಕ್ ಸಮಾಂತರ ರೇಖೆಗಳು ಮತ್ತು ಛೇದಕ ಈ ಒಂದು ಕಾನ್ಸೆಪ್ಟ್ ಮೇಲೆ ಹಿಂದಿನ ಒಂದು ಕ್ಲಾಸ್ನಲ್ಲಿ ಆಧಾರ ಪ್ರತಿಜ್ಞೆಗಳನ್ನು ಡಿಸ್ಕಸ್ ಮಾಡಿದ್ವಿ. ಇವಾಗ ಮುಂದುವರೆದು ಸಮಾಂತರ ರೇಖೆಗಳು ಮತ್ತು ಛೇದಕ ಈ ಒಂದು ಕಾನ್ಸೆಪ್ಟ್ ಮೇಲೆ ಬರುವಂಥ ಪ್ರಮೇಯಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರಮೇಯ ಆರು ಪಾಯಿಂಟ್ ಎರಡು ಈ ಒಂದು ಪ್ರಮೇಯ ಏನು ಹೇಳುತ್ತೆ ಅಂತ ನೋಡೋಣ. ಎರಡು ಸಮಾಂತರ ರೇಖೆಗಳು ಒಂದು ಛೇದಕವು ಛೇದಿಸಿದಾಗ ಏರ್ಪಡುವ ಪ್ರತಿಯೊಂದು ಜೊತೆ ಪರ್ಯಾಯ ಅಂತರ್ಕೋನಗಳು ಸಮವಾಗಿರುತ್ತವೆ. ಎರಡು ಸಮಾಂತರ ರೇಖೆಗಳಿದ್ದಾವೆ. ಈ ರೇಖೆಯನ್ನು ಒಂದು ಛೇದಕವು ಛೇದಿಸಿದಾಗ ಇಲ್ಲಿರುವಂಥ ಅಂತಃಕೋನಗಳು ಪರ್ಯಾಯ ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು ಇವುಗಳಿಗೆ ಅಂತಃಕೋನಗಳು ಅಂತ ಕರಿತೀವಿ. ಹೊರಗಡೆ ಇರುವಂಥವುಗಳಿಗೆ ಪರ್ಯಾಯ ಬಹಿರ್ಕೋನಗಳು ಅಂತ ಹೇಳಿ ಕರಿತೀವಿ. ಇವಾಗ ಅಂತಃಕೋನಗಳು ಪರ್ಯಾಯ ಅಂತಃಕೋನಗಳು ಏನಾಗಿರ್ತವೆ, ಸಮಾನ ಸಮಾನವಾಗಿರ್ತವೆ ಅನ್ನುವಂಥದ್ದು ಪ್ರಮೇಯ ಆಗಿದೆ. ಅನುರೂಪ ಕೋನಗಳ ಆಧಾರ ಪ್ರತಿಜ್ಞೆ ವಿಲೋಮವನ್ನು ಬಳಸಿಕೊಂಡು ಇಲ್ಲಿ ಪರ್ಯಾಯ ಕೋನಗಳು ಅಂತರ್ಕೋನಗಳು ಸಮವಾಗಿದ್ದರೆ ಎರಡೂ ರೇಖೆಗಳು ಸಮಾಂತರವಾಗಿರ್ತವೆ ಅನ್ನುವಂಥದ್ದನ್ನು ನಾವು ಇಲ್ಲಿ ತಿಳಿಬೋದು. ಈ ಎರಡು ಸಮಾಂತರ ರೇಖೆ ಮೇಲೆ ಒಂದು ಛೇದಕವು ಛೇದಿಸಿದಾಗ ಉಂಟಾಗುವಂಥ ಪರ್ಯಾಯ ಅಂತರ್ಕೋನಗಳು ಸಮವಿದ್ದಾಗ ಈ ಎರಡು ರೇಖೆಗಳೇನಾಗಿರ್ತವೆ, ಒಂದಕ್ಕೊಂದು ಸಮನಾಗಿರ್ತವೆ. ಹಾಗಾದರೆ angle B Q R angle B Q R ಮತ್ತು ಆ್ಯಂಗಲ್ ಸಿ ಆರ್ ಕ್ಯೂ ಎರಡು ಕೂಡ ಏನಾಗ್ತಾ ಇದ್ದಾವೆ, ಸಮನಾಗಿದ್ದಾವೆ. ಹಾಗಾದರೆ ಎ ಬಿ ಮತ್ತು ಸಿ ಡಿ ರೇಖೆಗಳು ಪಿ ಎಸ್ ಛೇದಕವು ಕ್ರಮವಾಗಿ ಕ್ಯೂ ಮತ್ತು ಆರ್ನಲ್ಲಿ ಛೇದಿಸ್ತಾ ಇದೆ. ಹಾಗಾದರೆ ಎ ಬಿ ಸಮಾನಾಂತರ ಸಿ ಡಿ, ಎ ಬಿಗೆ ಸಿ ಡಿ ಅನ್ನುವಂಥದ್ದು ಸಮಾನಾಂತರವಾಗಿರ್ತದೆ. ಹಾಗಾದರೆ ಇಲ್ಲಿ ಅಂತಃಕೋನಗಳು B Q R B Q ಆರ್ಗೆ ಸಮನಾಗಿ P Q A P Q A ಸಮನಾಗಿದೆ. ಇವಾಗ ನೋಡಿ, ಈ ಕೋನಗಳು ಬಿ ಕ್ಯೂ ಆರ್ ಮತ್ತು ಪಿ ಕ್ಯೂ ಎ ಸಮನಾಗಿದೆ. ಯಾಕಂದರೆ ಎರಡು ಕೂಡ ಶೃಂಗಾಭಿಮುಖ ಕೋನಗಳು ಅಂತ ನಾವಿಲ್ಲಿ ಹೇಳ್ಬೋದು. ಬಿ ಕ್ಯೂ ಆರ್ಗೆ ಕ್ಯೂ ಆರ್ ಸಿ ಅನ್ನುವಂಥದ್ದು ಸಮನಾಗಿದೆ. ಯಾಕಂದರೆ ಎರಡು ಸಮಾಂತರ ರೇಖೆಗಳು ಛೇದಕವು ಛೇದಿಸಿದಾಗ ಏರ್ಪಡುವಂತಹ ಒಂದು ಜೊತೆ ಪರ್ಯಾಯ ಅಂತರ್ಕೋನಗಳು ಸಮನಾಗಿರುತ್ತದೆ ಅನ್ನುವಂಥದ್ದು ನಮಗೆ ಹೇಳಿಕೆಯಲ್ಲಿ ಕೊಟ್ಟಿರ್ತಾರೆ. ಹಾಗಾದರೆ ಸಮೀಕರಣ ಒಂದು ಮತ್ತು ಎರಡನ್ನು ತೆಗೆದುಕೊಂಡು ನೋಡಿದಾಗ ಈ ಎರಡು ಶೃಂಗಾಭಿಮುಖ ಕೋನಗಳು ಸಮನಾಗಿದ್ದಾಗ ಪರ್ಯಾಯ ಅಂತಃಕೋನಗಳು ಸಮನಾಗಿದ್ದಾಗ ಈ ಶೃಂಗಾಭಿಮುಖ ಈ ಒಂದು ಪಿ ಕ್ಯೂ ಎಗೆ ಕ್ಯೂ ಆರ್ ಸಿ ಅನ್ನುವಂಥದ್ದು ಸಮನಾಗಿರುತ್ತದೆ. ಯಾಕಂದರೆ ಒಂದು ಸಮಾಂತರ ರೇಖೆಯ ಮೇಲೆ ಒಂದು ಛೇದಕವು ಛೇದಿಸಿದಾಗ ಈ ಕೋನಗಳು ಅನುರೂಪ ಕೋನಗಳು ಅನುರೂಪ ಕೋನಗಳು ಕೂಡ ಏನಾಗಿರ್ತವೆ? ಸಮನಾಗಿರುತ್ತವೆ. ಯಾವಾಗ A B is parallel to C D ಆಗಿದ್ದಾಗ. ಪ್ರಮೇಯ ಹೇಳುತ್ತೆ, ಎರಡು ಸಮಾಂತರ ರೇಖೆಗಳನ್ನು ಒಂದು ಛೇದಕವು ಛೇದಿಸಿದಾಗ ಉಂಟಾಗುವಂಥ ಅಂತ ಪರ್ಯಾಯ ಅಂತಕೋನಗಳು ಒಂದಕ್ಕೊಂದು ಸಮನಾಗಿರುತ್ತವೆ ಅನ್ನುವಂಥದ್ದು ಈ ಒಂದು ಪ್ರಮೇಯ ಆಗಿತ್ತು. ನೆಕ್ಸ್ಟ್ ಪ್ರಮೇಯ ಆರು ಪಾಯಿಂಟ್ ಮೂರು, ಒಂದು ಛೇದಕವು ಎರಡು ರೇಖೆಗಳನ್ನು ಛೇದಿಸಿದಾಗ ಉಂಟಾಗುವ ಒಂದು ಜೊತೆ ಪರ್ಯಾಯ ಅಂತರ್ಕೋನಗಳು ಸಮವಿದ್ದಾಗ ಆ ಎರಡು ರೇಖೆಗಳು ಏನಾಗಿರ್ತವೆ? ಸಮಾನಾಂತರವಾಗಿರ್ತವೆ. ಸಿಕ್ಸ್ ಪಾಯಿಂಟ್ ಟೂ ಪ್ರಮೇಯ ನೋಡಿದರೆ ಅದರ ಒಂದು ವಿಲೋಮ ಏನಂತಂದರೆ, ಒಂದು ಛೇದಕವು ಎರಡು ರೇಖೆಗಳನ್ನು ಛೇದಿಸಿದಾಗ ಉಂಟಾಗುವ ಒಂದು ಜೊತೆ ಪರ್ಯಾಯ ಅಂತಕೋನಗಳು ಸಮವಿದ್ದರೆ ಈ ಎರಡು ಕೋನಗಳು ಏನಾಗಿರ್ತವೆ? ಒಂದಕ್ಕೊಂದು ಸಮಾನಾಂತರವಾಗಿರುತ್ತವೆ ಎನ್ನುವಂಥದ್ದು ಪ್ರಮೇಯ ಆರು ಪಾಯಿಂಟ್ ಮೂರು ಹೇಳ್ತಾ ಇದೆ. ಅದೇ ರೀತಿಯಾಗಿ ಛೇದಕದ ಒಂದೇ ಪಾರ್ಶ್ವದಲ್ಲಿರುವ ಅಂತಃಕೋನಗಳಿಗೆ ಸಂಬಂಧಿಸಿದಂತೆ ಕೆಳಗಿನ ಎರಡು ಪ್ರಮೇಯಗಳನ್ನು ನಾವೀಗ ತಿಳ್ಕೊತಾ ಇದ್ದೀವಿ. ಏನಂತ ನಾವು ನೋಡೋಣ. ಪ್ರಮೇಯ six point four, six point five ಏನು ಹೇಳುತ್ತೆ ಅಂತ ನೋಡೋಣ. ಇವಾಗ ಒಂದು ಛೇದಕವು ಎರಡು ಸಮಾಂತರ ರೇಖೆಗಳನ್ನು ಛೇದಿಸಿದಾಗ ಛೇದಕದ ಒಂದೇ ಪಾರ್ಶ್ವದಲ್ಲಿರುವ ಪ್ರತಿಯೊಂದು ಜೊತೆ ಅಂತಃಕೋನಗಳು ಸರಳ ಕೋನ ಪೂರಕಗಳಾಗಿರ್ತವೆ. ನೋಡಿ ಏನಂತ ಹೇಳ್ತಾ ಇದೆ, ಎರಡು ಒಂದು ಛೇದಕವು ಎರಡು ಸಮಾಂತರ ರೇಖೆಗಳನ್ನು ಛೇದಿಸಿದಾಗ ಛೇದಕದ ಒಂದೇ ಬದಿಯಲ್ಲಿ, ಈ ಛೇದಕದ ಒಂದೇ ಬದಿ ಅಂದರೆ ಈ ಕೋನ ಈ ಕೋನ ಅಂದರೆ ಬಿ ಕ್ಯೂ ಆರ್ ಮತ್ತು ಡಿ ಆರ್ ಕ್ಯೂ ಎರಡು ಕೋನಗಳು ಒಂದೇ ಬದಿಗೆ ಇರುವಂಥ ಎರಡು ಕೋನಗಳು ಏನಾಗಿರ್ತವೆ? ಅಂತಃಕೋನಗಳು ಸರಳ ಕೋನ ಮತ್ತು ಪೂರಕಗಳಾಗಿರ್ತವೆ. ಸರಳ ಕೋನ ಅಂದರೆ ಒಂದೂರ ಎಂಬತ್ತು ಡಿಗ್ರಿಗೆ ಸಮನಾಗಿರುತ್ತದೆ ಅನ್ನುವಂಥದ್ದು ಈ ಒಂದು ಪ್ರಮೇಯ ಹೇಳುತ್ತೆ. ಅದೇ ರೀತಿಯಾಗಿ ಸಿಕ್ಸ್ ಪಾಯಿಂಟ್ ಫೈವ್ ಪ್ರಮೇಯ ಏನಂತೆ ಏನು ಹೇಳುತ್ತೆ ಅಂತ ನಾವು ನೋಡೋದಾದರೆ, ಒಂದು ಛೇದಕವು ಎರಡು ರೇಖೆಗಳನ್ನು ಛೇದಿಸಿದಾಗ ಛೇದಕದ ಒಂದೇ ಪಾರ್ಶ್ವದಲ್ಲಿರುವ ಪ್ರತಿಯೊಂದು ಜೊತೆ ಅಂತಃಕೋನಗಳು ಸರಳ ಕೋನ ಪೂರಕಗಳಾಗಿದ್ದರೆ ಆ ಎರಡು ರೇಖೆಗಳು ಏನಾಗಿರ್ತವೆ? ಸಮನಾಗಿರುತ್ತವೆ. ಓಕೆ, ನೋಡಿ, ಒಂದು ಛೇದಕವು ಎರಡು ಸಮಾಂತರ ರೇಖೆಗಳನ್ನು ಛೇದಿಸಿದಾಗ ಉಂಟಾಗುವಂಥ ಅಂತಃಕೋನಗಳು ಅನುರೂಪ ಅಂತಃಕೋನಗಳು ಅಂದರೆ ಛೇದಕದ ಒಂದೇ ಪಾರ್ಶ್ವದಲ್ಲಿರುವಂಥ ಕೋನಗಳು ಸರಳ ಕೋನ ಪೂರಕಗಳಾಗಿದ್ದರೆ ಈ ಎರಡು ರೇಖೆಗಳು ಏನಾಗಿರ್ತವೆ? ಒಂದಕ್ಕೊಂದು ಸಮಾನಾಂತರವಾಗಿರ್ತವೆ ಎನ್ನುವಂಥದ್ದು ಪ್ರಮೇಯ ಆರು ಪಾಯಿಂಟ್ ಐದು. ಪ್ರಮೇಯ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಏನಂತ ಹೇಳುತ್ತೆ ಅಂತ ನೋಡೋದಾದರೆ, ಒಂದು ರೇಖೆಗೆ ಸಮಾನಾಂತರವಾಗಿರುವ ರೇಖೆಗಳು ಪರಸ್ಪರ ಸಮಾನಾಂತರವಾಗಿರುತ್ತವೆ. ಇವಾಗ ಒಂದು ರೇಖೆ ಇದೆ, ಇದಕ್ಕೆ ಸಮಾನಾಂತರವಾಗಿ ಇನ್ನೊಂದು ರೇಖೆಯನ್ನು ತೆಗೆದುಕೊಂಡ್ರೆ ಎರಡು ರೇಖೆಗಳೇನಾಗಿರ್ತವೆ? ಒಂದಕ್ಕೊಂದು ಸಮಾನಾಂತರವಾಗಿರುತ್ತವೆ ಎನ್ನುವಂಥದ್ದು ಪ್ರಮೇಯ ಆರು ಪಾಯಿಂಟ್ ಆರು ಹೇಳ್ತದೆ.
ಓಕೆ ಫ್ರೆಂಡ್ಸ್, ಇದಕ್ಕೆ ಸಂಬಂಧಿಸಿದ ಹಾಗೆ ಕೆಲವೊಂದು ಎಕ್ಸಾಂಪಲ್ಗಳು ಮತ್ತು ಎಕ್ಸಸೈಸು ಈ ಒಂದು ಪ್ರಮೇಯ ಮತ್ತು ಆಧಾರ ಪ್ರತಿಜ್ಞೆಗಳ ಮೇಲೆ ಸಂಬಂಧಿಸಿದಾಗಿದೆ. ಹಾಗಾದರೆ ಮುಂದಿನ ಒಂದು ಕ್ಲಾಸ್ನಲ್ಲಿ ಇದಕ್ಕೆ ಸಂಬಂಧಿಸಿದ ಕೆಲವೊಂದು ಉದಾಹರಣೆಗಳನ್ನು ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿರಿ. Thank you so much.